ಟ್ರಾಫಿ ಗೆದ್ನೋ ಇಲ್ವೋ, ಇವರಿಬ್ಬರು ಅಳೋದು ನೋಡಿ ತುಂಬ ಬೇಜಾರಾಯಿತು ನನಗೆ. ಹೋಗೋ ಬರೋ ಜಾಗದಲ್ಲೆಲ್ಲ ನನ್ನ ಹೆಸರಿಟ್ಟು ಕರೀತಾ ಇದ್ದಾರೆ, ವಿನಯ್ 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 ಅಂತಾರೆ, ಇಲ್ಲ ಆನೆ ಅಂತಾರೆ.
ಹ್ಮ್
ಅವ್ರು ಹೀರೋ ಆದರೆ ಆ ಸಿನಿಮಾಗೆ ನಾನೇ ವಿಲನ್ನಾಗಿ ಆ್ಯಕ್ಟ್ ಮಾಡಿ ನನ್ನ ಡೇಟ್ಸ್ ಫ್ರೀಯಾಗಿ ಮಾಡ್ತೀನಿ. ಎಲ್ಲೂ ನಾನು ನಂತ ನಾನು ಬಿಟ್ಕೊಳ್ಳಿಲ್ಲ ಅಥವಾ ಬೇರೆಯವ್ರಿಗೋಸ್ಕರ ಆಡಲಿಲ್ಲ.
ಹ್ಮ್
It was me who I played and it has always been like that.
ಹಾಗೆ ಇದ್ದಂತಹ ಇನ್ನೊಂದು ಬಾಂಡ್ ನಮ್ರತಾ ಅವ್ರ ಜೊತೆ ಕೊನೆಯವರೆಗೂ ಗಟ್ಟಿಯಾಗಿತ್ತು ಆ ಒಂದು ಸ್ನೇಹ. ಸೊ ಅವ್ರ ಜರ್ನಿ ಬಗ್ಗೆ ಏನ್ ಹೇಳ್ತೀರಾ?
Namrata is a very very strong women. ಅಂದರೆ ನಾನು ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ಇದೇ ಹೇಳಿರೋದು, ಒಂದು ಫೀಮೇಲ್ ವರ್ಷನ್ ಆಫ್ vinaygowda ಅಂದರೆ ಅದು ನಮ್ರತಾ ಗೌಡ. ಅವಳ ಪ್ಲ್ಯಾನಿಂಗು, ಅವಳ ಪ್ಲಾಟಿಂಗು, I mean plotting ಅನ್ಬಾರ್ದು, it's not exactly plotting, it's strategy. Game ಆಡ್ತಾ ಇದ್ದಿದ್ದಂಥ ರೀತಿ, ಅಪ್ರೋಚ್ ಡಿಫ್ರೆಂಟ್ ಆಗಿತ್ತು. Her approach was very mild. ನನ್ನ ಅಗ್ರೆಸಿವ್ ಅಪ್ರೋಚ್ ಇದ್ದರೆ ಅವಳು ಮೈಲ್ಡ್ ಆಗಿತ್ತು ಅಪ್ರೋಚ್. ಅಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಕ್ಯಾಪ್ಟನ್ಸಿ ಗೇಮ್ಗಳಲ್ಲಿ ಮೋರ್ ನಂಬರ್ ಆಫ್ ಟೈಮ್ಸ್ ನಾನು ನಮ್ರತ ಕೊನೆಯವರೆಗೂ ಹೋಗಿ ಸೋತಿದ್ದೀವಿ. So that way she was you know very good at games. She is not a sports person. ಗೊತ್ತಿಲ್ಲದಿರೋದನ್ನ ಕಲ್ತು ನೋಡಿ ಅಲ್ಲೇ ರೆಡಿಯಾಗಿ ಆಡೋಳು. So that's how I connected with her, because ನಂದೂ ಅದೇ ಬುದ್ಧಿ, ಏನಾದರೂ ಗೊತ್ತಿಲ್ಲ ಅಂದರೆ ಇಮಿಡಿಯೇಟಾಗಿ ತಿಳ್ಕೊಂಡು ಹೇಗೆ ಆಡೋದು, ಏನು ಮಾಡೋದು, ಅಲ್ಲೇ ಪ್ಲ್ಯಾನ್ ಮಾಡಿ ಅಲ್ಲೇ ಸ್ಟ್ರಾಟಜಿ ಮಾಡಿ ಅಲ್ಲೇ ಹೋಗ್ತಿದ್ವಿ ಆಡೋದಕ್ಕೆ. So that's how she is. ಕೋಪ ಇದೆ ಅವಳಿಗೂ. ಅವಳು ಒಂದ್ಸಲಿ ಬ್ಲಾಸ್ಟ್ ಆದರೆ ಅಷ್ಟೇ ಮುಗೀತು. She is like I said, Vinay ಇನ್ನೊಂದು ವರ್ಷನ್ ಅವಳು. ಕೋಪ ಅನ್ನೋದು ತುಂಬ ಇದೆ, but she never blew up there.
ಹ್ಮ್ ತಾಳ್ಮೆಯಿಂದ ಇದ್ರು.
Yes.
ಈಗ ಒಂದು ಶೋ ಅಂದಮೇಲೆ ಎಲ್ಲ ಅಂಶಗಳು ಇರಬೇಕಾಗುತ್ತೆ, ಯಾಕಂದ್ರೆ ಜಗಳ, ಎಂಟರ್ಟೈನ್ಮೆಂಟ್ ಎಲ್ಲಾನು. ಸೊ ಇದೆಲ್ಲದರ ನಡುವೆ ತುಕಾಲಿ ಸಂತೋಷ್ ಅವರ ಒಂದು ಕಾಮಿಡಿ ಇಡೀ ಮನೇನ ಲವ್ ಲವ್ಕೆಯಿಂದ ಇಟ್ಟಿತ್ತು ಅಂಡ್ ಆಡಿಯನ್ಸ್ಗೂ ಒಂದು ರೀತಿ ಎಂಟರ್ಟೈನ್ಮೆಂಟ್ ಆಗಿತ್ತು ಅದು. ಸೊ ಅವ್ರ ಜರ್ನಿ ಬಗ್ಗೆ, ಅವ್ರ ಕಾಮಿಡಿ ಬಗ್ಗೆ ಏನ್ ಹೇಳ್ತೀರಾ?
Tukali actually is a ಒಂದು ಒಂದು ಗಿಫ್ಟ್ ನಮ್ಮ ಇಂಡಸ್ಟ್ರಿಗೆ ಅಂತ ಹೇಳ್ಬೋದು. ಅಂಥ ಒಂದು ಟ್ಯಾಲೆಂಟ್ ಸಿನಿಮಾಗಳನ್ನಲ್ಲಿ ಕಾಣಿಸ್ಕೋಬೇಕು. Because ದೊಡ್ಡ ದೊಡ್ಡ ಲೆಜೆಂಡ್ಸ್ ಇದ್ದಾರೆ ಕಾಮಿಡಿಯನ್ಸ್, ಅದೇ ರೇಂಜಿಗೆ ತುಕಾಲಿ ಬೆಳೀತಾನೆ ಗ್ಯಾರಂಟಿ ನಮ್ಮ ಇಂಡಸ್ಟ್ರಿನಲ್ಲಿ. Because ಅವನದು ಟೈಮಿಂಗ್ ಇರಲಿ, ಅವನದು ಪಂಚ್ಗಳಿರಲಿ, ಒಬ್ಬರನ್ನ ಇಮಿಟೇಟ್ ಮಾಡೋದಿರಲಿ, ಮಿಮಿಕ್ರಿ, ಹಾಡು, everything everything is got.
ಹೌದು,
Comedy timing ಅಂತೂ ನೆಕ್ಸ್ಟ್ ಲೆವೆಲ್ ಗುರು, ಮಜ್ಜವಾಗಿ ಮಾಡ್ತಾನೆ ಕಾಮಿಡಿ.
ಹ್ಮ್
ನಮ್ಮ ಇಂಡಸ್ಟ್ರಿನಲ್ಲಿ ನಿಜವಾಗ್ಲೂ ಅಂಥ ಒಂದು ಕಾಮಿಡಿಯನ್ಸ್ಗೆ ಸ್ಪೇಸ್ ಇದೆ. And I look up to him to be a super duper comedian.
ಮನೇಲೆಲ್ಲ ತುಂಬಾ ಕಾಮಿಡಿ ಮಾಡಿ ಎಂಟರ್ಟೈನ್ ಮಾಡ್ತಿದ್ರ ಎಲ್ರೂ.
ಸಿಕ್ಕಾಪಟ್ಟೆ ಮಾಡೋನು ಅಂದರೆ
ಒಂದು ಬೆಸ್ಟ್ ಮೆಮೊರಿ ಯಾವ್ದಾದ್ರು ಒಂದು ಕಾಮಿಡಿ ಇವತ್ತು ನೆನಪಿದೆ, ಒಂದು ಜೋಕ್ ಅಥವಾ ಏನಾರಂದ್ರೆ?
<laughs> ಇನ್ಫ್ಯಾಕ್ಟ್ ಪಾಸ್ ಆ್ಯಂಡ್ ಪ್ಲೇನಲ್ಲಿ ಪಾಸ್ ಆ್ಯಂಡ್ ಪ್ಲೇ ಅಂತ ಒಂದು ಟಾಸ್ಕ್ ಆಗುತ್ತೆ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬರುವಂಥ ಟಾಸ್ಕು.
ಹ್ಮ್
ಆ ಟಾಸ್ಕಲ್ಲಿ ಲಿಪ್ಸ್ಟಿಕ್ ಹಚ್ಕೊಂಡು ಅವನ ತುಟಿಯಿಂದ ತೆಗೆದು ನಮ್ರತಾ ತುಟಿಗಚ್ಚಿ, ಅದನ್ನು ಕಾರ್ತಿಕ್ ತುಟಿಗಚ್ಚಿ, ಕಾರ್ತಿಕ್ ಹತ್ರ ಹೋಗಿ ಕಿಸ್ ಮಾಡೋಂಗೆ ಹೋಗಿ ಅದು ಬೈ ಮಿಸ್ಟೇಕ್ ಒಂದು ಸೆಕೆಂಡಲ್ಲಿ ಟಚ್ಚು ಆಗೋಯ್ತು. That was so funny and that was so yuck, but ಮಜಾ ಆಯಿತು. ಅದನ್ನು ವಿ ಟಿನಲ್ಲಿ ತೋರಿಸಿದಾಗ we had a blast. ಎಷ್ಟು ನಕ್ಕಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. And he used to wait for an opportunity, ಎಲ್ಲಾದರೂ ಒಂದು ಜೋಕ್ ಮಾಡೋಣ ಅಥವಾ ಅವ್ನ ಟ್ಯಾಲೆಂಟ್ ತೋರಿಸೋಣ ಅಂತ. He's done it he's done it well.
So ಇಷ್ಟು ಜನ ಇದ್ದಾಗ ಮನೆಯಲ್ಲಿ ಯಾರಿಂದನಾದ್ರೂ ನೀವು ಸಲಹೆ ಪಡಿತಿದ್ರಾ ಅಥವಾ ಬೇರೆ ಯಾರಿಗಾದ್ರೂ ಸಲಹೆ ಕೊಟ್ಟಿದ್ರಾ?
ಸಿ, ಸ್ನೇಹಿತಿಂದ ಡೆಫಿನೆಟ್ಲಿ ಒಂದಷ್ಟು ಸ್ಟ್ರಾಟಜೀಸ್ ಪ್ಲ್ಯಾನ್ ಮಾಡ್ತಿದ್ವಿ ಆ್ಯಂಡ್ ಹೇಗೆ ಏನು ಅನ್ನೋದು ಕೇಳ್ತಿದ್ದೆ. ಪ್ರತಿಯೊಬ್ಬರದ್ದು ಮಾತು ಕೇಳ್ತಿದ್ದೆ ನಾನು. ಬಟ್ ಮಾಡ್ತಿದ್ದು ನನಗೇನು ಬೇಕೋ ಅದೇ ಕೇಳ್ತಿದ್ದೆ, ಎಲ್ಲಿ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ. And I used to make my own strategy out of it. ಪ್ರತಿಯೊಬ್ಬರದ್ದು ಅವ್ರದ್ದೇ ಒಂದು ಪಾಯಿಂಟ್ ಆಫ್ ವ್ಯೂ ಇರುತ್ತೆ ಗೇಮ್ನ ನೋಡೋದು. ಸೊ ಅದನ್ನೆಲ್ಲ ನೋಡಿ ಕೇಳಿ ತಿಳ್ಕೊಂಡು I used to come out with the best way and I used to kill the game.
ಹ್ಮ್ ಈಗ ಫ್ಯಾಮಿಲಿ ರೌಂಡಲ್ಲಿ ನಿಮ್ಮ ವೈಫ್ ಅಕ್ಷತಾ ಅವ್ರು ಬರ್ತಾರೆ. ಅವ್ರು ಬಂದು ಹೋದ್ಮೇಲೆ ವಿನಯ್ ಅವರ ಆಟದಲ್ಲಿ, ಗೇಮಲ್ಲಿ ಏನಾದರೂ ಚೇಂಜಸ್ ಆಯ್ತಾ ಅಥವಾ ನಿಮ್ಮ ಆಟಿಟ್ಯೂಡಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ರಾ?
ಸಿ, Akshu ಒಳಗೆ ಬಂದಾಗ she never spoke about anything which was happening outside. ಹೊರಗಡೆ ಏನಾಗಿದೆ ಅಂತ ನನಗೆ ಇನ್ನೂ ಗೊತ್ತಿರಲಿಲ್ಲ ಅಲ್ಲಿ. ಬಟ್ ಒಂದಷ್ಟು ವಿಚಾರಗಳು ನೆಗೆಟಿವ್ ಆಗಿ ಹೋಗಿತ್ತು. ಲೇಟ್ರ್ ಆನ್ ಪವಿ ಬಂದು ಹೇಳಿದ್ಲು ನನಗೆ, ಈ ಥರ ಹೊರಗಡೆ ಹತ್ಕೊಂಡು ಒಂದು ವೀಡಿಯೋ ಹಾಕಿದ್ದಾರೆ ಅಂತ. I was hurt. ಅದ್ರ ಬಗ್ಗೆ ಎಷ್ಟೇ ಕೇಳಿದ್ರು ಏನೂ ಇಲ್ಲ, ನೀನು ಆರಾಮಾಗಿ ಆಡು, ಚೆನ್ನಾಗಿ ಆಡ್ತಿದ್ಯಾ ಅಷ್ಟೇ, ಆರಾಮಾಗಾಡು, ಸಖತ್ತಾಗಿ ಆಡ್ತಿದ್ಯಾ, ಆರಾಮಾಗಾಡು, ಚೆನ್ನಾಗಿ ಆಡ್ತಿದ್ಯಾ, ನೀನು ಹೇಗೆ ಆಡ್ತಿದ್ಯೋ ಹಾಗೆ ಆಡು ಅಂತ ಹೇಳ್ಕೊಂಡೇ ಬಂದ್ಲು. So I guess that helped me a lot. ನನ್ನ ನನ್ನ ವ್ಯಕ್ತಿತ್ವನ ಎಲ್ಲೂ ಚೇಂಜ್ ಮಾಡೋದಕ್ಕೆ ಆಪರ್ಚುನಿಟಿನೇ ಇರಲಿಲ್ಲ ಅಲ್ಲಿ.
ಸೊ ಇನ್ನೊಂದು ರೀತಿ ಬೂಸ್ಟ್ ಸಿಕ್ತು ಆಟ ಆಡೋದಕ್ಕೆ ಇನ್ನೂ ಚೆನ್ನಾಗಿ.
Yes.
Yeah so big boss ಅಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಅವಿ ಅಂಡ್ ಪವಿ ಬರ್ತಾರೆ. ಬಟ್ ತುಂಬ ಶಾರ್ಟ್ ಡ್ಯೂರೇಷನ್ ಇರುತ್ತೆ ಅವ್ರದ್ದು ಒಂದು ಜರ್ನಿ. ಯಾಕಿರಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಆ್ಯಂಡ್ ಅವರ ಆ ಚಿಕ್ಕ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
See, specially Bigg Boss ten first ಡೇಯಿಂದ ಎಲ್ಲ ರೆಬೆಲ್ಗಳೇ ಇದ್ದಿದ್ದು ಒಳಗೆ.
ಹ್ಮ್
ಯಾರು ಬಿಟ್ಕೊಡ್ಬಾರ್ದು ಅನ್ನೋ ರೀತಿಯಲ್ಲೇ ಆಡ್ತಾ ಇದ್ದಿದ್ದು. ಆ ಟೈಮ್ನಲ್ಲಿ ಒಂದು ವೈಲ್ಡ್ ಕಾರ್ಡ್ ಅಂತ ಎಂಟ್ರ್ ಆದಾಗ ಅದನ್ನು ಅವರು welcome ಮಾಡಿದ್ದು ನಮ್ಮ ಟೀಮ್, ಅಂದರೆ ಒಳಗಡೆ ಇದ್ದಂಥ ಒಂದು ಕಾಂಟೆಸ್ಟೆಂಟ್ಸ್ ಅದನ್ನು welcome ಮಾಡಲಿಲ್ಲ.
ಹ್ಮ್ ಹೌದು.
Because again they are competition for us. ಐವತ್ತು ದಿನ ನಾವು ಕಷ್ಟಪಟ್ಟು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಪರ್ಚಾಡ್ಕೊಂಡು ಬಂದಿದ್ದೀವಿ. ಓ ಫಿಫ್ಟಿ ಡೇಸ್ ಆದಮೇಲೆ ಇವ್ರು ಯಾರೋ ಬಂದು ತಿರ್ಗಾ ಆ ಪೊಸಿಷನ್ನ ಅಲ್ಲಾಡಿಸ್ಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ ಎಲ್ಲರಿಗೂ ಇತ್ತು.
ಹ್ಮ್
ಆ್ಯಂಡ್ ಬಂದಿದ ತಕ್ಷಣ ಒಂದಷ್ಟು ಡೈಲಾಗ್ ಎಕ್ಸ್ಚೇಂಜ್ ಬೇರೆ ಆಯಿತು. Avi is a very sweet boy in fact, but ಬಂದಿದ ತಕ್ಷಣ ಆನೆ ನೋಡಿಯೋದಕ್ಕೆ ಒಂದು ಮಾವುತ ಬೇಕು ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅಂತೆಲ್ಲ ಒಂದಷ್ಟು ಮಾತುಗಳು. That was just for fun again. So ಹಾಗೆ ಹೇಳಿದ್ಮೇಲೆ ಅದೇ ಒಂದು ರೆಬೆಲಿಯಸ್ ಆ್ಯಟಿಟ್ಯೂಡ್ ಕ್ಯಾರಿ ಆಗಿರೋದು ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲೋ ಒಂದು ಕಡೆ ಡ್ರಾಪ್ ಆಯಿತು. ಡ್ರಾಪ್ ಆದಾಗ see it is just like a chess game. ಒಂದು ಆಪರ್ಚುನಿಟಿಗೆ ವೆಯ್ಟ್ ಮಾಡ್ತಿರ್ತಾರೆ ಎಲ್ಲ ಕಾಂಟೆಸ್ಟೆಂಟ್ಸೂ. ಎಲ್ಲ ಆಪರ್ಚುನಿಟಿ ಸಿಗುತ್ತೋ ಅಲ್ಲಿ ಟಕ್ ಔಟ್. ಸೊ ಅದೇ ಅವ್ರಿಗೆ ಮೈನಸ್ ಆಗಿದ್ದು. ಬಂದಾಗಿಂದ ಅವನು ಒಂದು ಏನು ಫೈರ್ನಲ್ಲಿ ಬಂದರು ಅದೇ ಫೈನ್ ಫೈರ್ನಲ್ಲಿ ಮೇಂಟೈನ್ ಮಾಡಿದರೆ it would have gone well, they would have stayed. ಇಬ್ಬರೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸೇ. ಬಟ್ ಎಲ್ಲೋ ಒಂದು ಕಡೆ ಒಂದು ವೀಕ್ನೆಸ್ ಬಿಟ್ಟಿದ ತಕ್ಷಣ ಟಕ್ ಅಂತ ಹಿಡ್ದಾಕೊಂಬಿಟ್ರು ನಮ್ಮ ಎಲ್ಲ contestants, and that's where they went weak. Pavi day ಒನ್ನಿಂದನೂ ಸಖತ್ ಸ್ಟ್ರಾಂಗ್ ಆಗಿ ಆಡಿದ್ಲು, ಚೆನ್ನಾಗಿ ಆಡಿದ್ಲು. ಅಲ್ಲಿ ಸ್ಟ್ರಾಂಗ್ ಆಗಿ ಆಡಿದ್ದೆ ಎಲ್ಲರಿಗೂ ಮೈನಸ್ ಆಯಿತು, ಅಂದರೆ ಅವಳಿಗೆ ಮೈನಸ್ ಆಯಿತು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಂದಿದ್ದಾಳೆ and we need to take her out ಅನ್ನೋದೇ ಒಂದು ಇತ್ತು. And we had played for almost sixty days.
ಹ್ಮ್
ಮುಕ್ಕಾಲು ಜರ್ನಿನ ಆಲ್ಮೋಸ್ಟ್ ಮುಗಿಸ್ಕೊಂಡು ಬಂದಿದ್ವಿ. ಆ್ಯಂಡ್ ಪಲ್ಸ್ ಗೊತ್ತಿತ್ತು ನಮಗೆ ಹೇಗಾಡಿದ್ರೆ ಏನಾಗುತ್ತೆ ಅನ್ನೋದು.
ಹ್ಮ್
So they lost it there.
Okay, ಈಗ vinaygowda ಅಂದರೆ ಅಷ್ಟೊಂದು ಫ್ಯಾನ್ ಪೇಜಸ್ ಇದೆ, ಅಷ್ಟೊಂದು ಫ್ಯಾನ್ಸ್ ಇದ್ದಾರೆ. ಇದಕ್ಕೆ ಮುಂಚೆನೂ ನೀವು ಒಂದು actor ಆಗಿ ಇಷ್ಟು ಜರ್ನಿ ಏನು ಮಾಡ್ಕೊಂಡ್ ಬಂದಿದ್ದೀರಾ, ಆವಾಗಲೂ ಇದ್ರು ಫ್ಯಾನ್ಸು, ಫ್ಯಾನ್ ಪೇಜಸ್ ಇತ್ತು. ಬಟ್ ಈಗ ಬಿಗ್ ಬಾಸ್ ಆದಮೇಲೆ ಅದು ಯಾವ ನಂಬರ್ಗೆ ಹೋಗಿದೆ ಅಂತ ಗೆಸ್ಸು ಮಾಡೋಕ್ಕಾಗೋದಿಲ್ಲ.
Yes,
so fan ಪೇಜಸ್ಗೆ, ಫ್ಯಾನ್ಸ್ಗೆಲ್ಲ ಏನು ಹೇಳ್ತೀರಾ?
ಏನೂ ಒಂದು ಎಕ್ಸ್ಪೆಕ್ಟೇಷನ್ ಇಲ್ದಿರ ನಾನು ನಾನಾಗಿರೋದಕ್ಕೆ ಪ್ರೀತಿ ಕೊಡ್ತಾ ಇರೋವಂಥ ಎಲ್ಲ ಫ್ಯಾನ್ಸು ಎಷ್ಟು ಕನೆಕ್ಟ್ ಆಗಿದ್ದಾರೆ ಅಂತ ಅವ್ರ ಪ್ರೀತಿ ಆ ಫ್ಯಾನ್ ಪೇಜಸ್ನಲ್ಲಿ ಕಾಣಿಸ್ತಾ ಇದೆ. ಅಂದರೆ ಒಂದೊಂದು ರೀಲ್ಸು, ಒಂದೊಂದು ವೀಡಿಯೋಸು ಅದು ಎಲ್ಲಿಂದ ಸಿಕ್ತು, ಹೇಗೆ ಸಿಕ್ತು ಅಂತ ನನಗೆ ಗೊತ್ತಿಲ್ಲ. ಅದನ್ನು ಅಷ್ಟು ನೀಟಾಗಿ ಎಡಿಟ್ ಮಾಡಿ, ಅಷ್ಟೊಂದು ಪಾಸಿಟಿವ್ ಆಗಿ ಹಾಕಿ, ಅಷ್ಟು ಪ್ರೀತಿ ತುಂಬಿಸಿ, ಅದನ್ನು ಒಂದು ಅಷ್ಟು ಟೈಮ್ ನನಗೆ ಅಂತ ಡೆಡಿಕೇಟ್ ಮಾಡಿ, ಒಂದು ಎಡಿಟ್ಗಳು ಮಾಡಿಕೊಂಡು, ಒಂದು ಮ್ಯೂಸಿಕ್ಗಳು ಹಾಕ್ಕೊಂಡು, they made me a hero. ಅವ್ರುಗಳು ನನಗೆ ಹೀರೋ. Because ಅಷ್ಟು ಫ್ಯಾನ್ ಪೇಜ್ಗಳನ್ನ ಓಪನ್ ಮಾಡಿ ನನಗೆ ಅಷ್ಟು ಪ್ರೀತಿ ಶವರ್ ಮಾಡ್ತಾ ಇದ್ದಾರೆ ಅಂದರೆ I treat them as my heroes. Seriously, it's it's a blessing in disguise. ಅಂದರೆ ಒಬ್ರಿಗೆ ಬೇಕು ಅಂದ್ರೂ ಅಷ್ಟೊಂದು ಫ್ಯಾನ್ಸು ಗಳಿಸೋದು ತುಂಬ ಕಷ್ಟ ಇದೆ.
ಹೌದು.
ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ ಅವರು ಅಷ್ಟೊಂದು ನನಗೆ ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ, ಲವ್ ತೋರಿಸ್ತಾ ಇದ್ದಾರೆ ಅಂದರೆ it's it's really you know blessing in disguise ಅಂತ ಹೇಳ್ಬೋದು.
ವಾವ್. ಬಿಗ್ ಬಾಸ್ ಟೆನ್ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಸು ಟ್ರೋಲ್ ಆಗಿದ್ದಾರೆ, ಪಾಸಿಟಿವ್ ಆಗಿರಬಹುದು, ನೆಗೆಟಿವ್ ಆಗಿರಬಹುದು. ಈ ಟ್ರೋಲರ್ಸ್ಗಳಿಗೆ ಏನು ಹೇಳ್ತೀರಾ ಅಥವಾ ಟ್ರೋಲ್ ಪೇಜಸ್ ಬಗ್ಗೆ ಏನು ಹೇಳ್ತೀರಾ?
See, trolls, troll pages are the ones who make us.
ಒಂದು ಪರ್ಸ್ನಾಲಿಟಿನ ಅವರು ಮಾಡ್ಬೋದು, ಒಂದು ಪರ್ಸ್ನಾಲಿಟಿನ ಅವ್ರು ಬ್ರೇಕ್ ಮಾಡ್ಬೋದು. ಸೊ ಟ್ರೋಲ್ ಪೇಜಸ್ ಅನ್ನೋದು they have the power of media. Social media ಅನ್ನೋದು ಅವ್ರ ಕೈನಲ್ಲಿದೆ. And they know the best. ಯಾರನ್ನ ಮೇಲೆತ್ತಬೇಕು, ಯಾರನ್ನ ನಿಜವಾಗ್ಲೂ ತೋರಿಸ್ಬೇಕು ಅನ್ನೋದು ಒಂದು ಟ್ರೋಲ್ಗಳ ಮುಖಾಂತರ ತ್ರೋ ತೋರಿಸ್ತಾರೆ. ಆ್ಯಂಡ್ ಕೆಲವೊಂದು ಫನಿ ಟ್ರೋಲ್ಸ್ ಮಾಡ್ತಾರೆ. ಮ್ಯಾನ್, ನನಗೆ ಅಲ್ಲಿ ಕೂತ್ಕೊಂಡು ಎಷ್ಟು ನಕ್ಕಿದ್ದೀನಿ ಅಂದರೆ ಒಂದು ಟ್ರೋಲ್ನಲ್ಲಿ, ನಂದೇ ನಂದೇ ಟ್ರೋಲು. ಪಾಪ ಆ ಹುಡುಗಿ ನಾನು ಯಾವತ್ತೂ ಮರೆಯೋದೇ ಇಲ್ಲ, ನನ್ನ ಲೈಫ್ನಲ್ಲಿ ಮರೆಯೋದಿಲ್ಲ. ಎಲ್ಲೇ ನೋಡಿದ್ರು ನಾನೇ ಹೋಗಿ ಮಾತಾಡಿಸ್ತೀನಿ ಆ ಹುಡುಗಿನ.
ಮೀಟ್ ಮಾಡಿದ್ರೆ ಏನಾರು ಆಚೆ ಬಂದ್ಮೇಲೆ ಸಿಕ್ಕಿದ್ರೆ?
ಇಲ್ಲ, ಲೈಕ್ ಶೀ ಲೈಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅಂದರೆ vinaygowda, ನಿಮ್ಗೆ ಯಾರು ಇಷ್ಟ ಅಂದರೆ vinaygowda ಅಂತಾರೆ. ಅದಕ್ಕೆ ನಂದೊಂದು ಆ ರಾಕ್ಷಸರು ಗಂಧರ್ವದು ಒಂದು ಸೀನ್ ತೆಗೆದ್ಬಿಟ್ಟು ತೆಗಿರೋ ಬಾಗ್ಲು ನಾನು ಇಲ್ಲಿರೋದಕ್ಕೆ ಇಷ್ಟ ಇಲ್ಲ ಅಂತಂತೀನಿ. ಓ ಮ್ಯಾನ್, ಎಷ್ಟು ನಕ್ಕಿದ್ದೀನಿ ಅಂದರೆ, see that is how it is. Troll pages ಅಂದರೆ ಇರೋದೇ ಎಂಟರ್ಟೈನ್ಮೆಂಟ್ಗೆ. ಆ್ಯಂಡ್ ಒಬ್ಬರನ್ನ ಎಷ್ಟು ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ಬೋದು, ಎಷ್ಟು ನೆಗೆಟಿವ್ ಆಗಿ ಟ್ರೋಲ್ ಮಾಡ್ಬೋದು ಅಂತ ಅವ್ರ ಹತ್ರ ಪವರ್ ಇದೆ.
ಹೌದು,
And they are using it in the right way ಅಂತ ನನಗನ್ಸುತ್ತೆ.
ಬಟ್ ಇದು ನೆಗೆಟಿವ್ ಆಗಿ ಟ್ರೋಲ್ ಮಾಡೋದು ಕೆಲವೊಂದ್ಸಲ ಕೆಲವ್ರು ಸ್ಟ್ರಾಂಗ್ ಮೈಂಡ್ ಇಲ್ಲ ಅಂತಂದ್ರೆ ಅವ್ರಿಗೆ ಮೆಂಟಲಿ ಎಫೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಾ?
ಮೆಂಟಲಿ ಎಫೆಕ್ಟ್ ಆಗುತ್ತೆ. ಬಟ್ ನಾನು ಕೇಳೋದೇನೆಂದರೆ, why do you do such things? ಅಂದರೆ ನೆಗೆಟಿವ್ ಆಗಿ ಮಾಡ್ತಿದ್ದೀರಾ ಅಂತಂದಾಗಲೇ ತಾನೇ ನೆಗೆಟಿವ್ ಆಗಿ ಟ್ರೋಲ್ ಮಾಡೋದು. So once you know you been trolled, it is for the mistake that you have done. Come out and speak about it. Sorry ಕೇಳ್ರಿ, ತಪ್ಪಾಯಿತು ಅಂತ ಹೇಳ್ರಿ. ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿದಾಗ ಬಂದು ಸಾರಿ ಕೇಳಿದ್ದೀನಿ. ನನಗೆ ಯಾರು ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ರೋ ಅವರೇ ಇವತ್ತು ಐದು ಪಟ್ಟು ಜಾಸ್ತಿ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾಯಿದ್ದಾರೆ, ಮೆಮ್ಸ್ ಮಾಡ್ತಾಯಿದ್ದಾರೆ. ನನ್ನ ತಪ್ಪನ್ನ ನಾನು ಒಪ್ಕೊಂಡೆ. ಏನು ಮಾಡಿದ್ರು? ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಕೋಪನೂ ಇರುತ್ತೆ. ಕೋಪ ಏನಕ್ಕೆ ಮಾಡ್ಕೊತಾರೆ? ನಿಮ್ಮ ಹತ್ರ ಆ ಒಂದು ಫೀಲಿಂಗೇ ಶೇರ್ ಮಾಡಿಲ್ಲ ಪ್ರೀತಿ ಅನ್ನೋದು ಅಂದರೆ, ನಿಮಗೆ ಪ್ರೀತಿಸಿದವ್ರು ಹರ್ಟ್ ಮಾಡಿದಾಗಲೇ ಜಾಸ್ತಿ ಹರ್ಟ್ ಆಗೋದು, ಕೋಪ ಬರೋದು. ಸೊ ಏನಾದರೂ ತಪ್ಪಾಗಿದ್ದಾಗ, ತಪ್ಪಾಗಿದೆ ನನ್ನ ಕ್ಷಮಿಸಿ, I am sorry ಅಂತ ಅಪಾಲಜಿ ಕೇಳೋದ್ರಿಂದ ಯಾರೂ ಚಿಕ್ಕವನಾಗೋದಿಲ್ಲ. ತಪ್ಪಾಗಿರೋದನ್ನು ಒಪ್ಕೊಂಡಾಗ ಆ ನೆಗೆಟಿವ್ ಟ್ರೋಲ್ಸು ಪಾಸಿಟಿವ್ ಆಗಾಗತ್ತೆ, ಮನುಷ್ಯ ಚಿಕ್ಕವನಾಗಲ್ಲ, ಇನ್ನೂ ದೊಡ್ಡವನಾಗ್ತಾನೆ. Again talking about the mindset, ಅಂತ ಒಂದು ಸ್ಟೇಜ್ಗೆ ಬರಬೇಡಿ ನಿಮಗೆ ಆ ಥರ ಮೈಂಡ್ಸೆಟ್ ಇಲ್ಲ ಅಂತಂದರೆ. If you don't have the capacity to handle such things, media ಮುಂದೆ ಬಂದು ನಿಂತ್ಕೊಂಡು ಅದನ್ನೆಲ್ಲ ಹೆದರ್ಸೋದಕ್ಕಾಗೋದಿಲ್ಲ ಅಂದರೆ, why do you need to come in front of media then? ಮನೆಯಲ್ಲಿರಿ ಆರಾಮಾಗಿ.
ಈಗ ಸಾರಿ ಬಗ್ಗೆ ಹೇಳಿದ್ರಿ, ಬಿಗ್ ಬಾಸ್ ಅಲ್ಲಿ ಈ ಒಂದು ಪ್ರೋಗ್ರಾಮ್ ಮೂಲಕ ಯಾರಿಗಾದ್ರೂ ಸಾರಿ ಕೇಳಬೇಕು ಅಂದ್ರೆ ಯಾರಿಗಾದ್ರೂ ಕೇಳೋದಿದ್ಯಾ?
ಬಿಗ್ ಬಾಸ್ನಲ್ಲಿ ನಡೆದಿರೋವಂಥ ಸಿಚುವೇಶನ್ಸ್ಗ
ಎನಿಥಿಂಗ್ ಯಾವ್ದಾದ್ರೂ ಇರ್ಬೋದು.
ಸಿ ಡೇ ಒನ್ನಿಂದ ಡೇ ಹಂಡ್ರೆಡ್ ಆ್ಯಂಡ್ ಟ್ವೆಲ್ವರೆಗೂ ಏನು ಮಾಡಿದ್ದೀನೋ ಯಾವುದಕ್ಕೂ ರಿಗ್ರೆಟ್ ಇಲ್ಲ. ಮತ್ತೆ ಅದನ್ನೇ ಮಾಡ್ತೀನಿ ಬಿಟ್ಟರೆ, because that was me.
ನನ್ನತನನ ನಾನು ಎಲ್ಲೂ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದೂ ಇಲ್ಲ. ಕೆಲವೊಂದು ಪದಗಳು ಒಂದು ಫ್ಲೋನಲ್ಲಿ ರಾಂಗ್ ಆಗಿ ಬಂದಿರ್ಬೋದು, but it was never to hurt anyone or ಯಾರನ್ನೂ ಚೀಪಾಗಿ ತೋರಿಸೋದಕ್ಕಲ್ಲ, ಯಾರನ್ನೂ ವೀಕಾಗಿ ತೋರಿಸೋದಕ್ಕಲ್ಲ. ಅದಕ್ಕೆ ಆಲ್ರೆಡಿ ಸಾರಿ ಕೇಳಿದ್ದೀನಿ. But I don't regret anything that I have done.